M S ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಖ್ಯಾತ ಪ್ರವಚನಕಾರರಾದ ತಳಗವಾರ ಆನಂದ್ ರವರಿಂದ ಕೈವಾರ ತಾತಯ್ಯನವರ ಕುರಿತು ಅರ್ಥಪೂರ್ಣ ಉಪನ್ಯಾಸ. ಮಹಾನ್ ಕಾಲಜ್ಞಾನಿ, ದಾರ್ಶನಿಕ, ದ್ವಿಭಾಷಾ ಕವಿ ಹಾಗೂ ಮಾನವತಾವಾದಿಯಾದ ಸದ್ಗುರು ಶ್ರೀ ಕೈವಾರ ನಾರಾಯಣ ತಾತಯ್ಯನವರ ಕುರಿತು ಖ್ಯಾತ ಪ್ರವಚನಕಾರರಾದ ತಳಗವಾರ ಆನಂದ್ ರವರು ಬಹಳ ಅರ್ಥಪೂರ್ಣವಾಗಿ ಉಪನ್ಯಾಸ ನೀಡಿದರು. ಚಿಂತಾಮಣಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಗರದ ಪ್ರಭಾಕರ ಬಡಾವಣೆಯಲ್ಲಿರುವ ನಿವೃತ್ತ ಶಿಕ್ಷಕರಾದ ಲಕ್ಷ್ಮೀಪತಿರವರ ನಿವಾಸದಲ್ಲಿ ಆಯೋಜಿಸಲಾಗಿದ್ದ ಸಾಧಕರ ಸ್ಮರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ತಾತಯ್ಯನವರ ಬದುಕು, ಬರಹ, ಉದಾತ್ತ ಚಿಂತನೆಗಳು, ಸಾಮಾಜಿಕ ಕಳಕಳಿ ಮುಂತಾದವುಗಳ ಬಗ್ಗೆ ತಿಳಿಸಿದರು. ತಾತಯ್ಯನವರ ಹಲವು ತತ್ವಪದ ಮತ್ತು ಕೀರ್ತನೆಗಳನ್ನು ಹಾಡಿ ಅವುಗಳ ಅರ್ಥವನ್ನು ಮನಮುಟ್ಟುವ ರೀತಿಯಲ್ಲಿ ವಿವರಿಸಿದರು. ತಾಲೂಕು ಶಾಶ್ವತ ನೀರಾವರಿ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ ಅಧ್ಯಕ್ಷತೆ ವಹಿಸಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ತಳಗವಾರ ಆನಂದ್, ಲಕ್ಷ್ಮೀನಾರಾಯಣ ರೆಡ್ಡಿ ಹಾಗೂ ಲಕ್ಷ್ಮೀಪತಿ ದಂಪತಿಗಳನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಸಾಪ ಅಧ್ಯಕ್ಷರು, ಪದಾಧಿಕಾರಿಗಳು, ಕವಿಗಳು, ಸಾಹಿತಿಗಳು, ಕನ್ನಡ ಅಭಿಮಾನಿಗಳು ಹಾಗೂ ತಾತಯ್ಯನವರ ಭಕ್ತ ವೃಂದದವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ಸಂತ ಒಂದು ನಾಡಿನಲ್ಲಿ ಒಂದು ಜಾಗದಲ್ಲಿ ಇದ್ರೆ ಅದು ಲೋಕದ ಉದ್ಧಾರಕ್ಕೋಸ್ಕರವಾಗಿ ಅವನ ಮನಸ್ಸು ಸದಾಕಾಲ ತುಡಿತಾ ಇರುತ್ತೆ ಹೊರತು ಸ್ವಾರ್ಥ ಪರತೆಗೆ ಆತನ ಮನಸ್ಸು ಇರೋದಿಲ್ಲ. ಅದಕ್ಕೋಸ್ಕರವಾಗಿ ಮುನ್ನೂರು ವರ್ಷಗಳಾದರೂ ಕೂಡ ಸಂತರಾಗಿರ್ತಕ್ಕಂತಹ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರನ್ನ ಇವತ್ತು ನೆನೆಸ್ತಾ ಇದ್ದೀವಿ, ಇವತ್ತು ನೆನೆಸ್ತೀವಿ, ಮುಂದಕ್ಕೂ ನೆನೆಸ್ತೀವಿ. ಯಾಕೆ ಅಂತಹ ಸಂತರು ಈ ಒಂದು ನಾಡಿನಲ್ಲಿ ಜನ್ಮ ತಾಳಿದ್ದಾರೆ. ನಮ್ಮೆಲ್ಲರ ಭಾಗ್ಯ ಏನಪ್ಪಾ ಅಂದ್ರೆ, ಇದೇ ಚಿಂತಾಮಣಿ ತಾಲೂಕು, ಇದೇ ಚಿಕ್ಕಬಳ್ಳಾಪುರ, ಆಗಿನ ಕೋಲಾರ, ಈ ಎರಡು ಅವಿಭಜಿತ ಜಿಲ್ಲೆಯಲ್ಲಿ ಕೈವಾರ ಕ್ಷೇತ್ರದಲ್ಲಿ ಬೆಳೆದಂತಹ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯ ನೂರ ಇಪ್ಪತ್ತ ಆರರಲ್ಲಿ ಫಾಲ್ಗುಣ ಮಾಸದ ಹುಣ್ಣಿಮೆಯಂದು ತಂದೆ ಕೊಂಡಪ್ಪ, ತಾಯಿ ಮುದ್ದಮ್ಮ ದಂಪತಿಗಳಿಗೆ ಜನಿಸಿದಂತಹ ಸುಪುತ್ರರು. ಅವರದು ಬಲಿಜ ವಂಶಸ್ಥರಾಗಿರ್ತಕ್ಕಂತಹ ಬಳೆಗಾರ ಕುಟುಂಬಕ್ಕೆ ಸೇರಿದಂತಹ ಅವರಿಬ್ಬರೂ ಕೂಡ ಕೊಂಡಪ್ಪ, ಮುದ್ದಮ್ಮ ಅವರಿಬ್ಬರು ಅಮರನಾರಾಯಣ ಸ್ವಾಮಿಯ ಅನನ್ಯ ಭಕ್ತರಾಗಿರ್ತಾರೆ. ಈ ಒಂದು ಕೈವಾರದ ಇತಿಹಾಸವನ್ನು ನೋಡಬೇಕಾದ್ರೆ ನಾಲ್ಕು ಯುಗಗಳಲ್ಲಿ ಇರ್ತಕ್ಕಂತಹ ಇತಿಹಾಸ. ನೀವು ಯಾವುದೇ ಒಂದು ಪ್ರದೇಶಕ್ಕೆ ಹೋದ್ರೂ ಪುರಾತನವಾದ ಹರಿಯ ದೇವಸ್ಥಾನವನ್ನು ನೋಡಬಹುದು, ಇಲ್ಲ ಹರಣ ದೇವಸ್ಥಾನವನ್ನು ನೋಡಬಹುದು, ಇಲ್ಲ ಗುರುವಿನ ದೇವಸ್ಥಾನ ಒಂದೊಂದನ್ನು ನೋಡ್ಕೊಂಡು ಬರ್ಬೋದು, ಇಲ್ಲ ಹರಿಹರರು ಇರ್ತಕ್ಕಂತಹದ್ದನ್ನು ನೋಡ್ಬೋದು. ನೀವು ಎಲ್ಲೇ ನೋಡಿದ್ರೂ ಕೂಡ ಹರಿ ಹರ ಗುರು ಇರ್ತಕ್ಕಂತಹ ಏಕೈಕ ಕ್ಷೇತ್ರ ಶ್ರೀ ಕ್ಷೇತ್ರ ಕೈವಾರ. ಬಹುಶಃ ಇದು ಬಹಳ ವಿರಳ, ಇನ್ನೆಲ್ಲನ ಇರಬಹುದು, ಆದ್ರೆ ನನಗೆ ಗೊತ್ತಿದ್ದಂಗೆ ಇಲ್ಲ. ಈಗಿನ ಕಾಲದಲ್ಲಿ ದೇವಾಲಯಗಳನ್ನ ಕಟ್ಟಿ ಇಟ್ಟಿರ್ತಕ್ಕಂತಹದ್ದಿದೆ, ಆದ್ರೆ ಪುರಾತನವಾಗಿ ಕಲಿಯುಗದಲ್ಲಿ ಅಮರನಾರಾಯಣ ಸ್ವಾಮಿ ಸ್ಥಾಪನೆ ಆಗಿರ್ತಕ್ಕಂತಹದ್ದು.
ಇಂದ್ರ ಸ್ಥಾಪನೆ ಮಾಡಿರ್ತಕ್ಕಂತಹ ವೃತಾಸುರ ಎಂಬತಕ್ಕಂತಹ ರಾಕ್ಷಸನನ್ನು ಸಂಹಾರ ಮಾಡಿದ ದೇವೇಂದ್ರ ಅವನ ಪಾಪ ಪರಿಹಾರಾರ್ಥವಾಗಿ ಅಮರನಾರಾಯಣ ಸ್ವಾಮಿಯನ್ನ ಸ್ಥಾಪನೆ ಮಾಡಿರ್ತಕ್ಕಂತಹ. ನಾವೆಲ್ಲ ಕೂಡ ತಿರುಪತಿಯಲ್ಲಿರ್ತಕ್ಕಂತಹ ಬಾಲಾಜಿಯನ್ನು ನೋಡಿದ್ದೇವೆ. ಬಾಲಾಜಿಯ ವಿಗ್ರಹ ಹೇಗಪ್ಪ ಇದೆ ಅಂದ್ರೆ ವರದ ಹಸ್ತ, ಕೈ ಈ ಕಡೆ ಇದೆ. ಅಂದ್ರೆ ಏನಂದ್ರೆ ನಾನು ಬಂದವ್ರಿಗೆಲ್ಲರಿಗೂ ಕೂಡ ವರದವನ್ನ ಕೊಡ್ತೀನಿ, ಕಾಂಚಾಣವನ್ನ ಕೊಡ್ತೀನಿ ಅಂತ ಹೇಳ್ತಕ್ಕಂತಹ ಒಂದು ಮುದ್ರಿಕೆ ವರದ ಹಸ್ತ. ಆದ್ರೆ ಕೈವಾರದಲ್ಲಿ ಇರ್ತಕ್ಕಂತಹ ಅಮರನಾರಾಯಣ ಸ್ವಾಮಿ ಹೇಗೆ ಅಂದ್ರೆ ಅಭಯ ಹಸ್ತ. ಅಭಯ ಹಸ್ತ ಏನಪ್ಪಾ ಅಂತಂದ್ರೆ ಇಲ್ಲಿಗೆ ಬಂದು ಶರಣಾಗ್ತಕ್ಕಂತಹ ಅವರೆಲ್ಲರಿಗೂ ಕೂಡ ನಾನು ಅಭಯವನ್ನ ಕೊಟ್ಟು ಕಾಪಾಡ್ತೀನಿ. ಕೇಳಿದ ವರಗಳನ್ನ ಕೊಡ್ತಕ್ಕಂತಹ ಕೈ ಇರುವ ದೇವರ ಊರು ಕೈ ವರ ಕೈವಾರ ಅಂತ ಆಗಿರ್ತಕ್ಕಂತಹ. ಈ ಚಿಂತಾಮಣಿ ತಾಲೂಕಿನಲ್ಲಿ ಇದ್ದು ಈ ಒಂದು ಭೂಮಿಯಲ್ಲಿ ಇದ್ದೀವಿ. ನಮ್ಗೆ ಇಲ್ಲಿ ಈ ಪ್ರದೇಶದಲ್ಲಿ ನಾಲ್ಕು ಉದ್ಭವ ಮೂರ್ತಿಗಳು, ಅಂದ್ರೆ ಪರಮಾತ್ಮನೇ ಬಂದು ನೆಲೆಸಿರ್ತಕ್ಕಂತಹ ನಾಲ್ಕು ಉದ್ಭವ ಮೂರ್ತಿಗಳು ಎಲ್ಲೋ ಒಂದೊಂದು ಎಷ್ಟೋ ಕಿಲೋಮೀಟರ್ಗಳಿಗೆ ಒಂದೊಂದು ನೋಡೋದಿದೆ. ಆದ್ರೆ ಈ ಪ್ರಾಂತ್ಯದಲ್ಲಿ ನಾಲ್ಕಿದೆ. ಒಂದನೇದು ಕೈವಾರದ ಯೋಗ ನರಸಿಂಹಸ್ವಾಮಿ, ಎರಡನೇದು ಆಲಂಬಗಿರಿಯ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ, ಮೂರನೇದು ತಿರುಪಳ್ಳಿರಾಯ ಸ್ವಾಮಿ, ಅದು ಚಿನ್ಸಂದ್ರದ ಬೆಟ್ಟದ ಮೇಲೆ ಇರುವಂತಹದ್ದು, ನಾಲ್ಕನೇದು ಗವಿಚನ್ನರಾಯ ಸ್ವಾಮಿ. ಈ ನಾಲ್ಕು ಕೂಡ ಉದ್ಭವ ಮೂರ್ತಿಗಳನ್ನು ಒಳಗೊಂಡಿರ್ತಕ್ಕಂತಹ ಈ ಒಂದು ಕೈವಾರ ಕ್ಷೇತ್ರ ಪವಿತ್ರ ಕ್ಷೇತ್ರ. ಅದನ್ನ ತಾತ್ಮರು ಹೇಳ್ತಾ ಇದ್ದಾರೆ, ಕೊಂಡ ಪ್ರತಿಲೇನಿ ಕೈವರಮು ಕೊಂಡ, ದಿಕ್ಕು ದಿಕ್ಕುಲ ಪ್ರಜಲು ರಾಂಡ, ಸರಿಸಾಟಿಯೇ ಇಲ್ಲದ ಕೈವಾರದ ಬೆಟ್ಟ, ದಿಕ್ಕು ದಿಕ್ಕುಗಳಿಂದ ಪ್ರಜೆಗಳು ಬನ್ನಿ ಬೇಡುಕೊಳ್ತಾ ಬೇಡುಕೊತೋ ಮೀರು ಎಕ್ಕಂಡ, ಕನ್ಯಕಲ ಪೂಜೆ ಸೇಯಂಡ. ಆ ಲಕ್ಷ್ಮಣ ತೀರ್ಥದ ಹತ್ರ ಅಲ್ಲಿ ಕನ್ನಿಕೆಯರು ಬಂದು ಅಲ್ಲಿ ನೆಲೆಸ್ತಾ ಇದ್ರು ಅಂತ ಹೇಳಿ ಹಿಂದೆ ಪೂರ್ವಿಕರು ಹೇಳೋರು. ಅಲ್ಲಿ ಬೆಟ್ಟದ ತಪ್ಪಲಲ್ಲಿ ಇದ್ದಂತಹ ಅವರು ಹೇಳೋರು, ನೋಡಪ್ಪ ರಾತ್ರಿ ಆದ್ರೆ ಇಲ್ಲೆಲ್ಲ ಗೆಜ್ಜೆಯ ಶಬ್ದ ಬರ್ತಾ ಇತ್ತು, ಕನ್ನಿಕೆಯರು ಬಂದು ಇಲ್ಲೆಲ್ಲ ಕೂಡ ಪೂಜೆ ಮಾಡ್ತಾ ಇದ್ರು, ಅಂತಹ ಪವಿತ್ರವಾಗಿರ್ತಕ್ಕಂತಹ ಬೆಟ್ಟ ಇದು ಅಂತ ಹೇಳೋರು. ಹಾಗೆ ಕನ್ಯಕಲ ಪೂಜೆ ಸೇಯಂಡ ಬಕುಡುನ್ನ ಗುಂಡು ಚೂಡಂಡ ಅಂದ್ರು. ಬಕಾಸುರ ಇರ್ತಕ್ಕಂತಹ ಗುಂಡನ್ನ ನೋಡಿ ಬಕುಡುನ್ನ ಗುಂಡು ಚೂಡಂಡ. ಪಶ್ಚಿಮ ಈ ಭೀಮಲಿಂಗೇಶ್ವರನಿ ಮೀದ ನಿಂಡ ಭಕ್ತಿ ಭಾಗ್ಯಮದು ಭೀಮಲಿಂಗೇಶ್ವರನ ಹತ್ರಕ್ಕೆ ಹೋಗಿ ಭಕ್ತಿ ಭಾವದಿಂದ ಬೇಡ್ಕೊಳ್ಳಿ, ಪಶ್ಚಿಮ ದ್ವಾರದಲ್ಲಿ ಬನ್ನಿ, ಅಮರನಾರಾಯಣ ಸ್ವಾಮಿಯನ್ನ ನಂಬ್ಕೊಳ್ಳಿ ಅಂತ ಹೇಳಿ ಕೈವಾರದ ತಾತಯ್ಯನವರು ಬರೆದಿದ್ದಾರೆ. ಕೈವಾರದ ತಾತಯ್ಯನವರ ಕುಲವೃತ್ತಿ ಬಳೆಯ ವ್ಯಾಪಾರ. ಬಳೆಯ ಮಲ್ಲಾರವನ್ನ ಹೆಗಲಿಗೆ ಹಾಕೊಂಡು ಊರೂರಿಗೆ ಹೋಗಿ ಬಳೆಯ ವ್ಯಾಪಾರವನ್ನು ಮಾಡ್ತಾ ತಂದೆ ಕೊಂಡಪ್ಪ, ತಾಯಿ ಮುದ್ದಮ್ಮ ಇವರ ಮರಣ ನಂತರ ತಾತಯ್ಯನವರು ಬಾಲ್ಯದಿಂದಲೂ ಸಹ ಎಲ್ಲಿ ಆಧ್ಯಾತ್ಮದ ಚಿಂತನೆ ಇರುತ್ತೋ, ಯಾರು ಭಕ್ತಿಯಿಂದ ಭಜನೆ ಮಾಡ್ತಾ ಇರ್ತಾರೋ ಅಲ್ಲಿ ಹೋಗಿ ಕೂತ್ಕೊಳ್ತಕ್ಕಂತಹದ್ದು, ಯಾರು ತಂದೆಯ ಜೊತೆ ಹೋಗಿ ದೇವಾಲಯದಲ್ಲಿ ಹೂವನ್ನೋ ಹಣ್ಣನ್ನೋ ಕಾಯನ್ನೋ ತುಳಸಿಯನ್ನೋ ತೆಗೆದುಕೊಂಡು ಹೋಗಿ ಸಮರ್ಪಣೆ ಮಾಡ್ತಕ್ಕಂತಹದ್ದು, ಅದೇ ರೀತಿಯಾಗಿ ಎಲ್ಲಿ ಭಜನೆಗಳು ನಡೀತಾ ಇದ್ರೆ ಅಲ್ಲೆಲ್ಲ ಹೋಗಿ ಭಜನೆ ಮಾಡ್ತಕ್ಕಂತಹದ್ದು, ಧ್ಯಾನಾಸಕ್ತರಾಗ್ತಕ್ಕಂತಹದ್ದು, ಇದು ಬಾಲ್ಯದಲ್ಲಿ ಬಂದಂತಹ ಒಂದು ಪರಿಪಾಠ. ಈ ತಾತಯ್ಯನವರು ಅವರ ತಂದೆ ತಾಯಿಗಳ ನಿಧನದ ನಂತರ ಆ ಬಳೆಯ ಮಲ್ಲಾರ ಅವರ ಹೆಗಲಿಗೆ ಬೀಳುತ್ತೆ. ಆ ಹೆಗಲಿಗೆ ಬಿದ್ದಾಗ ಊರೂರಿಗೆ ಹೋಗ್ತಕ್ಕಂತಹದ್ದು, ಬಳೆಯನ್ನು ತೊಡಸ್ತಕ್ಕಂತಹದ್ದು. ಇಂದಿನ ಕಾಲದಲ್ಲಿ ಬಳೆಗಾರ ಊರಿಗೆ ಬಂದಿದ್ದಾನೆ ಅಂದ್ರೆ ಅದೊಂದು ರೀತಿಯ ಸಂಭ್ರಮ, ಹಬ್ಬ.
ಆ ಒಂದು ದೇವಾಲಯದ ಮುಂದೆಯೋ ಅರಳಿಕಟ್ಟೆಯ ಕೆಳಗಡೆನೋ ಸಾರಿಸಿ ಗುಡಿಸಿ ರಂಗೋಲಿ ಇಟ್ಟು ಬಳೆಗಾರನನ್ನ ಬರಮಾಡಿಕೊಂಡು ಬಳೆಯನ್ನು ತೊಡಗಿಸಿಕೊಳ್ತಕ್ಕಂತಹದ್ದು ಅದೊಂದು ಹಬ್ಬದ ರೀತಿ ಸಂಭ್ರಮವಾಗಿ ಸಂಭ್ರಮಿಸ್ತಾ ಇದ್ರು ಮುತ್ತೈದೆಯರು. ಅಂತ ಹೋಗ್ಬಿಟ್ಟು ಬರ್ತಾ ಇದ್ರೆ ಮನೆಯಲ್ಲಿ ಸಂಸಾರ ನಡೆಯಲ್ಲ. ಅದಕ್ಕೆ ಹೆಂಡತಿ ಹೇಳ್ತಾಳೆ, ನೋಡಿ ನಿಮಗೆ ಇಲ್ಲೆಲ್ಲ ಪ್ರಾಂತ್ಯದಲ್ಲಿ ಪರಿಚಯಸ್ಥರೇ ಇದ್ದಾರೆ, ಎಲ್ಲ ಪರಿಚಯಸ್ಥರೇ ಇರುವಾಗ ದುಡ್ಡು ಯಾರು ಕೊಡೋದಿಲ್ಲ. ನೀವು ದೂರದ ಪ್ರಾಂತ್ಯಕ್ಕೆ ಹೋಗಿ ಅಲ್ಲಿ ನೀವು ಬಳೆಯ ವ್ಯಾಪಾರವನ್ನು ಮಾಡ್ಕೊಂಡು ಬನ್ನಿ, ಆ ಮಾಡ್ಕೊಂಡು ಬಂದಾಗ ನಿಮಗೆ ಏನೋ ಒಂದಷ್ಟು ಕಾಸು ಕೊಡ್ತಾರೆ, ಅದರಿಂದ ನಮ್ಮ ಸಂಸಾರ ಜೀವನವನ್ನು ನಡೆಸಬಹುದು ಅಂತ ಹೇಳಿ ಹೆಂಡತಿಯ ಸಲಹೆಯ ಮೇರೆಗೆ ತಾತಯ್ಯನವರು ಏನ್ ಮಾಡ್ತಾರೆ, ಈಗಿನ ಇದೆಲ್ಲ ಕೂಡ ತೆಲುಗಿನ ಗಡಿ ಭಾಗದಲ್ಲಿ ಇದ್ದಂತಹ ಚಿತ್ತೂರು ಪ್ರಾಂತ್ಯಕ್ಕೆ ಹೋಗ್ತಾರೆ. ಆ ಚಿತ್ತೂರು ಪ್ರಾಂತ್ಯಕ್ಕೆ ಹೋಗಿ ಅಲ್ಲಿ ಬಳೆಯ ವ್ಯಾಪಾರವನ್ನು ಮಾಡಿಕೊಂಡು ಮಹಾಲಕ್ಷ್ಮಿಯರನ್ನ ನೋಡ್ತಾ ಇದ್ರು. ಮುತ್ತೈದೆಯರಲ್ಲಿ ಮಹಾಲಕ್ಷ್ಮಿಯ ಸ್ವರೂಪವನ್ನು ಕಂಡು ಅವರು ಬಳೆಯನ್ನು ತೊಡಿಸಿ ಹಿಂತಿರುಗಿ ಕೈವಾರಕ್ಕೆ ಬರ್ತಾ ಇದ್ದಾರೆ. ಕಾರ್ಗತ್ತಲು, ಕಾರ್ಮೋಡ, ಕತ್ತಲಾಗಿದೆ, ಇನ್ನು ಮಳೆ ಬರತಕ್ಕಂತಹ ಸೂಚನೆ ಇದೆ, ಇನ್ನು ಬರಲಿಕ್ಕೆ ಸಾಧ್ಯ ಇಲ್ಲ. ಆ ಸಮಯದಲ್ಲಿ ಅಲ್ಲಿಯೇ ಇದ್ದಂತಹ ಮೊಗಿಳಿ ವೆಂಕಟಗಿರಿ ಕಣಿವೆ ಈಗಲೂ ಕೂಡ ಇದೆ. ಆ ಮುಳುಬಾಗಿಲು ಆ ಚಿತ್ತೂರು ಪ್ರಾಂತ್ಯದಲ್ಲಿ ಬರ್ತಕ್ಕಂತಹ ಮೊಗಿಳಿ ವೆಂಕಟಗಿರಿ ಕಣಿವೆಯಲ್ಲಿ ಒಳಗಡೆಗೆ ಹೋಗ್ತಾರೆ. ಅಲ್ಲಿ ನೋಡ್ತಾರೆ, ಇಲ್ಲಿ ಇದ್ಬಿಡೋಣಪ್ಪ ಇವತ್ತು ಬೆಳಿಗ್ಗೆ ಸೂರ್ಯೋದಯ ಆದ್ಮೇಲೆ ಹೋಗೋಣ ಅಂತ ಹೇಳಿ ಹೋದಾಗ ಅಲ್ಲಿ ಒಬ್ಬ ದಿವ್ಯ ಪುರುಷನ ಒಂದು ದರ್ಶನವಾಗುತ್ತೆ. ಅವರೇ ಪರದೇಶ ಸ್ವಾಮಿಗಳು. ಆ ಪರದೇಶ ಸ್ವಾಮಿಗಳು, ನಾರಾಯಣಪ್ಪ, ಅಮರನಾರಾಯಣ ಸ್ವಾಮಿಯ ಕೃಪೆಯಿಂದ ಹುಟ್ಟಿದಂತಹ ತಾತಯ್ಯನವರ ಮೂಲ ಹೆಸರು ನಾರಾಯಣಪ್ಪ. ಆ ನಾರಾಯಣಪ್ಪ ಬಾಪ, ನಾನು ನಿನಗೋಸ್ಕರ ಕಾಯ್ತಾ ಇದ್ದೆ. ನಿನ್ನಲ್ಲಿ ಅದ್ಭುತವಾಗಿರ್ತಕ್ಕಂತಹ ಜಗತ್ತಿಗೆ ಹಂಚತಕ್ಕಂತಹ ಅಲೌಕಿಕವಾದಂತಹ ಜ್ಞಾನ ಇದೆಯಪ್ಪ, ನೀನು ಸಾಮಾನ್ಯನಲ್ಲ ಅಂತೆಲ್ಲ ಹೇಳಿದಾಗ, ಸ್ವಾಮಿ ನಾನು ಪಾಮರ ಇದ್ದೇನೆ, ನನಗೇನು ಗೊತ್ತಿಲ್ಲ, ನಿಮ್ಮ ಕೃಪೆ ಅಂತ ಹೇಳಿ ಅವರ ಪಾದದಲ್ಲಿ ನಮಸ್ಕಾರ ಮಾಡಿದಾಗ ಅವರು ಒಂದು ಬೆಣಚು ಕಲ್ಲನ್ನು ಕೊಡ್ತಾರೆ. ನೋಡಪ್ಪ, ನೀನು ಜಗತ್ತಿಗೆ ಮಾರ್ಗದರ್ಶಕನಾಗ್ತೀಯ, ಈ ಬೆಣಚು ಕಲ್ಲನ್ನ ಇಟ್ಟುಕೋ, ಯಾವತ್ತಾದ್ರೆ ಈ ಬೆಣಚು ಕಲ್ಲು ಬಾಯಲ್ಲಿ ಹಾಕಿಕೊಂಡ್ರೆ ಕಲ್ಲು ಸಕ್ಕರೆಯಾಗಿ ಪರಿವರ್ತನೆಯಾಗುತ್ತೋ ಆಗ ನಿನಗೆ ಸಿದ್ಧಿ ಆಯಿತು ಅಂತ ತಿಳ್ಕೋ ಅಂತ ಹೇಳ್ತಾರೆ. ಆಗ ಅದೇ ರೀತಿಯಾಗಿ ತಾತಯ್ಯನವರು ಅದೇ ಚಿಂತನೆಯಲ್ಲಿ ಕೈವಾರಕ್ಕೆ ನಡ್ಕೊಂಡು ಬರ್ತಾ ಇದ್ದಾರೆ. ಈ ಪರದೇಶ ಸ್ವಾಮಿಗಳ ಬಗ್ಗೆನೇ ತಾತಯ್ಯನವರು ಒಂದು ಕೀರ್ತನೆಯನ್ನು ಮಾಡಿದ್ದಾರೆ. ಸ್ವಾಮುಲ ಪಾದಾರವಿಂದములు ಪಟುಗ ನೆರ ನಮ್ಮವೇ, ಅನುದಿನము పెనుగొన్న ಅಜ್ಞಾನ ತಿಮಿರములు ಆ ಕ್ಷಣಮೇ ತೊಲగింಚುನೇ ಓ ಮನಸ. ಪರದೇಶ ಸ್ವಾಮುಲ ಪಾದಾರವಿಂದములు ಪಟುಗ ನೆರ ನಮ್ಮವೇ.
ಅಜ್ಞಾನ ತಿಮಿರములు ಆ ಕ್ಷಣಮೇ ತೊಲಗಿಂಚುನೆ. ಎಷ್ಟೋ ದಿನಗಳಿಂದ ಇದ್ದಂತಹ ಅಜ್ಞಾನದ ಅಂಧಕಾರ, ಕತ್ತಲು, ಆ ಒಂದು ಅಜ್ಞಾನ ನನ್ ಈ ಒಂದು ಗುರುಗಳ ಪಾದ ಸ್ಪರ್ಶದಿಂದ ದೂರವಾಗಿ ಹೋಯಿತು ಅಂತ. ಸಾಧುನಾಂ ದರ್ಶನಂ ಪುಣ್ಯಂ ಸ್ಪರ್ಶಣಂ ಪಾಪನಾಶನಂ ಸಂಭಾಷಣಂ ಕೋಟಿ ತೀರ್ಥಂ ವಂದನಂ ಮುಕ್ತಿ ಸಾಧಕಂ ಅಂತ ಹೇಳ್ತಾರೆ. ಯಾರು ಸಾಧು ಸ್ವರೂಪರಿದ್ದಾರೋ ಅವರಿಗೆ ನಮಸ್ಕರಿಸ್ತಕ್ಕಂತಹದ್ದು ಒಂದು ಕೋಟಿ ದೇವಸ್ಥಾನಗಳಿಗೆ ಹೋಗಿ ತೀರ್ಥ ಪ್ರಸಾದಗಳನ್ನು ತೆಗೆದುಕೊಂಡು ಬಂದಂತಹ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಆ ರೀತಿಯಾಗಿ ಆ ಗುರುಗಳ ಪಾದದಲ್ಲಿ ನಾನು ಶರಣಾಗತಿಯಾದೆ. ಆ ಶರಣಾಗತಿ ಆದ ತಕ್ಷಣವೇ ನನ್ನಲ್ಲಿ ಇದ್ದಂತಹ ಅಜ್ಞಾನ ಎಲ್ಲ ದೂರವಾಗಿ ಹೋಯಿತು ಅಂತ. ಕೈವಾರದಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ನಡ್ಕೊಂಡು ಬಂದ್ರು. ನಡ್ಕೊಂಡು ಬಂದು ಚಿಂತಾಕ್ರಾಂತರಾಗಿ ಕುಳಿತಿದ್ದಾರೆ. ಗೋಪಾಲಕನ ರೂಪದಲ್ಲಿ ಬಂದಂತಹ ಪರಮಾತ್ಮ ಹೇಳ್ತಾನೆ, ಅಪ್ಪ ಏನಯ್ಯ ನಿನ್ ಚಿಂತೆ, ಯಾಕಿಲ್ಲಿ ಕೂತಿದ್ಯಾ ಅಂತ ಹೇಳಿದಾಗ, ನನಗೆ ಹೆಂಡತಿ ವಿರುದ್ಧವಾಗೋದ್ಲು, ನನಗೆ ಹೊಟ್ಟೆ ಹಸುವು, ಇನ್ನು ಊಟಕ್ಕೆ ನಾನೇನು ಮಾಡ್ಲಿ, ಎಲ್ಲಿಗೆ ಹೋಗ್ಲಿ, ಇದೇ ನನಗೆ ಚಿಂತೆಯಾಗಿದೆ ಅಂತ ಹೇಳಿದಾಗ, ಆಗ ಪರಮಾತ್ಮ ಗೋಪಾಲಕನ ರೂಪದಲ್ಲಿ ಬಂದಂತಹ ಪರಮಾತ್ಮ ಹೇಳ್ತಾನೆ, ನೀಲೋನ ಈಶ್ವರುಡು ನಿಂಡಿಯುన్నాడు, నీలోన ఈశ్వరుడు నిండియున్నాడు, నిన్ను నువ్వు తెలిసితే నీవే ಈಶ್ವರುಡು. ನಿನ್ನೊಳಗೆ ಈಶ್ವರ ತುಂಬಿ ಇದ್ದಾನೆ, ನಿನ್ನನ್ನು ನೀನು ಅರಿತರೆ ನೀನೇ ಈಶ್ವರ ಎಂಬತಕ್ಕಂತಹ ಮಾತನ್ನ ಆ ಗೋಪಾಲಕನ ರೂಪದಲ್ಲಿ ಬಂದಿದ್ದಂತಹ ಪರಮಾತ್ಮ ಹೇಳಿ ಅದೃಶ್ಯನಾಗ್ತಾನೆ. ಹಾಗೆ ಹೇಳಿದ ತಕ್ಷಣವೇ ಅವರಿಗೆ ಜ್ಞಾನೋದಯವಾಗುತ್ತೆ. ನಾನು ಇಲ್ಲಿಯೇ ಕಟ್ ಕೂತು ಕಠಿಣವಾದ ತಪಸ್ಸನ್ನು ಮಾಡಬೇಕು ಅಂತ ಹೇಳಿ ಆ ಒಂದು ಯೋಗ ನರಸಿಂಹಸ್ವಾಮಿ ಉದ್ಭವ ಯೋಗ ನರಸಿಂಹಸ್ವಾಮಿ ಗುಹೆಯ ಒಳಗಡೆ ಕುಳಿತು ತಪಸ್ಸನ್ನು ಮಾಡ್ತಾರೆ. ಕಠಿಣವಾದ ತಪಸ್ಸನ್ನು ಮಾಡಿದ ಮೇಲೆ ಅವರಿಗೆ ಜ್ಞಾನ ಸಿದ್ಧಿ ಆಗುತ್ತೆ. ಅವರ ಜೀವನ ಚರಿತ್ರೆಯಲ್ಲಿ ಬರುತ್ತೆ. ಅವರು ಅವರೊಂದು ಧ್ಯಾನಾಸಕ್ತರಾಗಿ ಕುಳಿತಿದ್ದಂತಹ ಸಮಯದಲ್ಲಿ ಅವರಿಗೆ ಹುಲಿ ಮತ್ತೆ ಕಾಳಿಂಗ ಸರ್ಪ ಅವರಿಗೆ ಕಾವಲಿತ್ತು ಅಂತ. ಆ ರೀತಿಯಾದಂತಹ ಕಠಿಣ ತಪಸ್ಸನ್ನ ಮಾಡಿ ಸಿದ್ಧಿಯನ್ನ ಪಡೆದಂತಹ ತಾತಯ್ಯನವರು ಗುಹೆಯಿಂದ ಈಚೆಗೆ ಬಂದು ಕಲ್ಲುಗಳನ್ನ ಎತ್ತಿ ದನ ಮೇಯಿಸ್ತಕ್ಕಂತಹ, ಕುರಿ ಕಾಯ್ತಕ್ಕಂತಹ ಹುಡುಗರಿಗೆ ಕೊಟ್ರೆ ಆ ಕಲ್ಲುಗಳೆಲ್ಲ ಕಲ್ಲು ಸಕ್ಕರೆಯಾಗಿ ಪರಿವರ್ತನೆಯಾಯಿತು. ಅವರಿಗೆಲ್ಲ ಆಶ್ಚರ್ಯ ಆಯ್ತು. ಅವರು ಬಂದು ಕೈವಾರದಲ್ಲಿ ಇದ್ದಂತಹ ಗ್ರಾಮಸ್ಥರಿಗೆ ಹೇಳ್ತಾರೆ, ಅಪ್ಪ ಅಲ್ಲಿ ಒಬ್ಬ ತಾತ ಇದ್ದಾನೆ, ಆ ಕಲ್ಲು ಕೊಟ್ರೆ ಕಲ್ಲು ಸಕ್ಕರೆ ಆಗ್ತಾ ಇದೆ ಅಂತ ಹೇಳಿದಾಗ ಅವ್ರ ಊರವರೆಲ್ಲ ಕರ್ಕೊಂಡು ಬಂದು ಆ ತಾತಯ್ಯನವರನ್ನ ಕರ್ಕೊಂಡು ಬಂದು ಈಗ ಏನು ಮಠ ಕಟ್ಟಿದೆಯೋ ಅದೇ ಜಾಗದಲ್ಲಿ ಒಂದು ಪರ್ಣ ಕುಟೀರವನ್ನ ಕಟ್ಟಿ, ಅಪ್ಪ ನೀನು ಇಲ್ಲಿರಪ್ಪ, ನಮ್ಗೇನೋ ಒಂದಷ್ಟು ಜ್ಞಾನದ ಬೋಧನೆಯನ್ನು ಮಾಡು ಅಂತ ಹೇಳಿ ಅವರನ್ನ ಅಲ್ಲೇ ಇಡ್ತಾರೆ. ಚಚ್ಚಿ ಚಾವನಿ ಗುರುಡು ಸರ್ವಜ್ಞುಡಾಗನುಡು. ಯಾರಿಗೆ ಹುಟ್ಟು ಸಾವುಗಳನ್ನ ಗೆದ್ದಿರ್ತಾನೋ ಅವನು ಸರ್ವಜ್ಞನಪ್ಪ ಅಂತ ತಾತಯ್ಯನವರ ಎಲ್ಲ ಕೀರ್ತನೆಗಳಲ್ಲಿ, ಕೃತಿಗಳಲ್ಲಿ, ಶತಕಗಳಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಕೊದವಲನ್ನಿ ತೀರೆ ಮಾಕು ಇದೇ ಖಡ ಜನ್ಮము ಅಂತಾರೆ. ಕೊದವಲು ಅಂದ್ರೆ ಆಸೆಗಳು, ಆಸೆಗಳೆಲ್ಲ ತೀರ್ತಕ್ಕಂತಹ ನನ್ಗೆ ಇದೇ ಕಡೆ ಜನ್ಮ, ಇನ್ನು ಮತ್ತೆ ನಾನು ಹುಟ್ಟೋದಿಲ್ಲ.
ಪುಡಮಿಲೋನ ಪುಟ್ಟಮು ಸದ್ಗುರು ನಿಲೋನ ಐಕ್ಯము ಕೊದವಲನ್ನಿ ತೀರೆ ಮಾಕು ಇದೇ ಕಡ ಜನ್ಮ. ಇನ್ನು ನಾನು ಭೂಮಿಯಲ್ಲಿ ಹುಟ್ಟತಕ್ಕಂತಹವನಲ್ಲ, ನಾನು ಪರಮಾತ್ಮನಲ್ಲಿ ಐಕ್ಯವಾಗಿರ್ತಕ್ಕಂತಹವನು ಅಂತ ಹೇಳಿ ಕೈವಾರದ ತಾತಯ್ಯನವರು ಅವರ ಕೀರ್ತನೆ ಶತಕಗಳಲ್ಲೆಲ್ಲದರಲ್ಲಿಯೂ ಕೂಡ ಹೇಳ್ಕೊಂಡು ಬಂದರು. ಇಂತಹ ಸದ್ಗುರು ತಾತಯ್ಯನವರು ಅಮರನಾರಾಯಣ ವೇದಾಂತ ಸಾರಾವಳಿ ಕೀರ್ತನೆಗಳು ಅಂತ ಹೇಳಿ ಕೀರ್ತನೆಗಳನ್ನು ಬರೆದಿದ್ದಾರೆ. ನೂರ ಅರವತ್ತೆಂಟು ಕೀರ್ತನೆಗಳಿದೆ. ಅದರಲ್ಲಿ ಹದಿನೆಂಟು ಕೀರ್ತನೆಗಳು ಕನ್ನಡದಲ್ಲಿದೆ, ಇನ್ನು ಮಿಕ್ಕಿದ್ದೆಲ್ಲ ಕೂಡ ತೆಲುಗಿನಲ್ಲಿದೆ. ಅವರು ಕೂಡ ತಾತಯ್ಯನವರು ಕನ್ನಡದ ಸ್ಮರಣೆ ಕೈವಾರದ ವಾಸ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದಾರೆ. ಯಾಕೆಂತಂದ್ರೆ ಮಾತೃಭೂಮಿ, ನಾವು ಏನು ಜನಿಸಿರ್ತೀವೋ ಭೂಮಿ, ಅದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಆ ಕಾರಣದಿಂದ ಕನ್ನಡದ ಸ್ಮರಣೆಯನ್ನು ಮಾಡಿ ಹದಿನೆಂಟು ಕೀರ್ತನೆಗಳನ್ನು ಬರೆದಿದ್ದಾರೆ. ಒಂದು ಕೀರ್ತನೆಯನ್ನ ಕನ್ನಡ ತೆಲುಗು ಎರಡನ್ನೂ ಬಳಸಿ ಬರೆದಿರ್ತಕ್ಕಂತಹ ಕೀರ್ತನೆ ಇದೆ. ನಿನ್ನ ನಂಬಿದನು ನಾನು ಸದ್ಗುರುರಾಯ, ನಿನ್ನ ನಂಬಿದನು ನಾನು ಅಂತಕ್ಕಂತಹ ಕೀರ್ತನೆಯಲ್ಲಿ ಕನ್ನಡ ತೆಲುಗು ಎರಡನ್ನ ಬಳಸಿ ದ್ವಿಭಾಷಾ ಕವಿಯಾಗಿ ವರಕವಿಯಾಗಿ ತಾತಯ್ಯನವರು ರೂಪುಗೊಂಡಿದ್ದಾರೆ. ಹದಿನಾಲ್ಕರಲ್ಲಿ ಕಾಲಜ್ಞಾನವನ್ನು ಬರೆದರು. ಅಂದ್ರೆ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಪ್ರಥಮ ಪ್ರಪಂಚ ಮಹಾಯುದ್ಧ ಪ್ರಾರಂಭವಾಯಿತು. ಅಲ್ಲಿಂದ ನನ್ನ ಕಾಲಜ್ಞಾನ ಪ್ರಾರಂಭವಾಗುತ್ತೆ ಅಂತ ಹೇಳಿ ತಾತಯ್ಯನವರು ಹೇಳಿದ್ದಾರೆ. ಅದರಲ್ಲಿ ಎಷ್ಟೋ ಹೇಳಿದ್ದಾರೆ, ರಾಜರುಗಳು ಯಾರು ಇರೋದಿಲ್ಲ, ಮುಂದೆ ಪ್ರಜಾಪ್ರಭುತ್ವ ಬರುತ್ತೆ, ಎಲ್ಲ ಲಂಚ ಗುಳಿತನ ಜಾಸ್ತಿ ಆಗುತ್ತೆ, ಪ್ರಜಾಪ್ರಭುತ್ವ ಅದು ಯಾರಿಗೂ ಕೂಡ ಸರಿಯಾಗಿ ಸಿಕ್ಕೋದಿಲ್ಲ, ಇದು ಇದನ್ನೆಲ್ಲ ಹೇಳ್ಕೊಂಡು ಬಂದಿದ್ದಾರೆ ಅವರ ಕಾಲಜ್ಞಾನದಲ್ಲಿ. ಆದರೆ ನಾವು ಅದೆಲ್ಲಕ್ಕಿಂತ ಮುಖ್ಯವಾಗಿ ತಾತಯ್ಯನವರು ಒಂದು ಮಾನವತಾವಾದಿ. ತಾತಯ್ಯನವರು ಎಲ್ಲರೂ ಕೂಡ ಸಮಾನರು ಅಂತಂದ್ರು. ಸಕಲ ಜೀವములు ಸಾಕ್ಷಿಗ ಉಂಡಾವು ಅಂತಾರೆ. ಯಾರಲ್ಲಿ ಕೂಡ ಭೇದ ಮಾಡಬೇಡಪ್ಪ, ಎಲ್ಲರಲ್ಲಿಯೂ ಸಾಕ್ಷಿಯಾಗಿರ್ತಕ್ಕಂತಹ ಜೀವಾತ್ಮ ಒಬ್ಬನೇ ಇದ್ದಾನೆ. ಎಕ್ಕಡ ಚೂಚಿನ ಒಕ್ಕಡೆ ದೈವಂ ಚೆಕ್ಕನಿ ನಾಸ್ವಾಮಿ ಚಿಕ್ಕುವವು ಜನುಲಕು ಅಂತ. ಎಲ್ಲಿ ನೋಡಿದ್ರು ಒಂದೇ ದೈವ ಕಣಪ್ಪ, ಇದು ಬೇರೆ ಬೇರೆ ಇರ್ತಕ್ಕಂತಹದ್ದಲ್ಲ. ಆ ಚೈತನ್ಯ ಸ್ವರೂಪ ಒಂದೇ ಇರ್ತಕ್ಕಂತಹ ಇಂತಕ್ಕಂತಹ ಬೋಧನೆಗಳನ್ನ ಅವರ ಕೀರ್ತನೆಗಳು, ಶತಕಗಳೆಲ್ಲದರಲ್ಲಿಯೂ ಕೂಡ ಸವಿಸ್ತಾರವಾಗಿ ಹೇಳ್ತಾ ಬಂದಿದ್ದಾರೆ. ಬೇರೆ ಮಾರ್ಗಂಬು ಒಕ್ಕಡೆ, ಎಲ್ಲ ಸಂತರು ಹೇಳಿರ್ತಕ್ಕಂತಹದ್ದು ಒಂದೇ, ಮಾತುಗಳು ಬೇರೆ ಬೇರೆ ಇರಬಹುದು, ಆದ್ರೆ ಮಾರ್ಗ ಒಂದೇ ಇದೆ ಕಣಪ್ಪ. ಎಲ್ಲರೂ ಹೇಳ್ತಕ್ಕಂತಹದ್ದು ಒಂದೇ ಮಾರ್ಗ. ಆ ಮಾರ್ಗವನ್ನು ನಾವು ಆಯ್ಕೆ ಮಾಡಿಕೊಂಡು ಮುಂದಕ್ಕೆ ಹೋಗಬೇಕು. ಆ ಮಾರ್ಗವನ್ನು ನಾವು ನೋಡಕ್ಕಾಗದಿರ ಇಷ್ಟೆಲ್ಲ ತೊಂದರೆಗಳು ನಮ್ಮಲ್ಲಿ ಆಗ್ತಾ ಇದೆ ಅಂತ ಹೇಳ್ತಾರೆ. ನಿಲುವಕ ಯೋಗಿಗಳು ಯಾರು ಸತ್ಯವನ್ನ ಕಂಡುಕೊಂಡಿದ್ದಾರೋ ಅವರ ಜೊತೆ ನಿಲ್ತಾ ಇಲ್ಲ, ಅವರ ಮಾತು ಕೇಳ್ತಾ ಇಲ್ಲ, ಅವರು ಹೇಳಿರೋದನ್ನ ಅನುಸರಿಸ್ತಾ ಇಲ್ಲ, ಅದಕ್ಕೆ ನಿನಗೆ ಕಷ್ಟ ಬಂತಯ್ಯ. ಯೋಗಿ ವರುಲ ಒದ್ದ ನಿಲುವಕ ಯೋಗ್ಯಮೈನ ಕತಲು ವಿನಕ, ಯೋಗ್ಯವಾಗಿರ್ತಕ್ಕಂತಹ ನಿನ್ನ ಜೀವನಕ್ಕೆ ಏನಾದರೂ ಮಾರ್ಗದರ್ಶನ ಕೊಡ್ತಕ್ಕಂತಹ ಕಥೆಗಳನ್ನ ಕೇಳಯ್ಯ. ಬೋಧ ಗುರುನಿ ಪ್ರಾಪು ಚೊರಕಕ, ಬೋಧನೆ ಮಾಡ್ತಕ್ಕಂತಹ ಗುರುಗಳ ಬಳಿಗೆ ನೀನು ಹೋಗ್ತಾ ಇಲ್ಲ. ಗುರು ಅಂದ್ರೆ ಏನು ಅಂತ ಹೇಳ್ತಾರೆ.
ಕಡತೇರ್ಚೆ ಗುರುಡು ಒಕಕಾಸು ಅಡಗಡುರ ಅಂದ್ರು. ಯಾರು ನಿನ್ನನ್ನು ಗುರಿ ಸೇರಿಸ್ತಾನ ಆ ಗುರು ಒಂದೇ ಒಂದು ಕಾಸು ಕೂಡ ನಿನ್ನ ಹತ್ರ ಪಡ್ಕೊಳ್ಳೋದೆಯಾ ಅಂತ ಅವ್ರನ್ನ ಗುರು ಅಂತ ನಂಬು. ಬೋಧ ಗುರುನಿ ಪ್ರಾಪು ಚೊರಕ, ತಾತಯ್ಯನವ್ರು ಹೇಳ್ತಾರೆ ಬೋಧ ಗುರು ಬಾಧ ಗುರು ಅಂತ. ಯಾರು ಬೋಧನೆಯನ್ನ ಮಾಡಿ ಉಪದೇಶವನ್ನು ಕೊಟ್ಟು ನಿನಗೆ ಆ ಒಂದು ಜ್ಞಾನದ ಬೆಳಕನ್ನು ಕೊಡ್ತಾನ ಅಂಥವ್ರನ್ನ ನಂಬಯ್ಯ, ಕಷ್ಟ ಕೊಡ್ತಕ್ಕಂತಹ ಗುರುಗಳನ್ನು ನಂಬೇಡ ಅಂತ ಕೂಡ ಹೇಳಿದ್ದಾರೆ. ಅಂದ್ರೆ ಸಂತರ ಮಾತು ಏನಂದ್ರೆ, ಯಾರು ಸರಳವಾಗಿ ಸರಳ ಜೀವನದ ಕಡೆಗೆ ಹೋಗ್ತಾರೋ ಅವರಿಗೆ ಸರಳವಾಗಿರ್ತಕ್ಕಂತಹ ಬದುಕಿನ ಸಾರ ಸಿಗುತ್ತೆ. ಬರೀ ಕಷ್ಟಗಳಲ್ಲೇ ಇದ್ದೋಗ್ಬಿಟ್ರೆ ಅವನಿಗೆ ಸತ್ಯ ಕಂಡುಕೊಳ್ಳೋದು ಯಾವಾಗ? ಅದಕ್ಕೋಸ್ಕರವಾಗಿ ತಾತಯ್ಯನವ್ರು ಹೇಳಿದ್ರು, ಧನము ಎವ್ವರಿ ಸೊಮ್ಮು ದಾಚಿಬೆಟ್ಟ, దేవుడెవ్వరి ಸೊಮ್ಮು ದನ ನಿಂಡಿಯುಂಡುರ ಅಂತಕ್ಕಂತಹ ಮಾತನ್ನ ಹೇಳಿ ತಾತಯ್ಯನವರು ಹಲವಾರು ಜೀವನದ ಸತ್ಯಗಳನ್ನು ಕೊಟ್ಟಿದ್ದಾರೆ. ಜ್ಯೇಷ್ಠ ಶುದ್ಧ ತದಿಗೆ ಸಾವಿರದ ಎಂಟುನೂರ ಮೂವತ್ತ ಆರರಲ್ಲಿ ಎಲ್ಲ ಭಕ್ತರನ್ನ ಕರೆಸಿ ಭಜನೆ ಮಾಡ್ತಾ ನಾಮಸ್ಮರಣೆ ಮಾಡ್ತಾ ಆ ಪರಮಾತ್ಮನಲ್ಲಿ ಐಕ್ಯವಾಗಿರ್ತಕ್ಕಂತಹದ್ದು ಜ್ಯೇಷ್ಠ ಶುದ್ಧ ತದಿಗೆ ಸಾವಿರದ ಎಂಟುನೂರ ಮೂವತ್ತಾರು ತಾತಯ್ಯನವರು ಆ ಒಂದು ಪರಮಾತ್ಮನಲ್ಲಿ ಐಕ್ಯವಾಗಿರ್ತಕ್ಕಂತಹ ಚೈತನ್ಯ ಸ್ವರೂಪಿಗಳು. ಅವರ ಒಂದು ಜೀವನದ ಘಟ್ಟಗಳನ್ನ, ಆ ಸದ್ಗುರುಗಳನ್ನ ಇವತ್ತಿನ ದಿನ ತಾತಯ್ಯನವರ ರಥೋತ್ಸವ, ಆ ರಥೋತ್ಸವದ ದಿನ ಇದು ನಾವು ಎಲ್ಲಿ ಕೂಡ ಗುರು ಮತ್ತೆ ಶಿಷ್ಯರ ರಥೋತ್ಸವಗಳಾಗ್ತಕ್ಕಂತಹದ್ದು ತುಂಬಾ ವಿರಳ. ಗುರುಗಳದು ನಿನ್ನೆ ತಾತಯ್ಯನವರು ಗುರುವನ್ನ ಸ್ವೀಕಾರ ಮಾಡಿರೋದು ಅಮರನಾರಾಯಣ ಸ್ವಾಮಿಯ ರಥೋತ್ಸವ ನಿನ್ನೆ, ಫಾಲ್ಗುಣ ಮಾಸದ ಹುಣ್ಣಿಮೆ ಅವತ್ತೇ ತಾತಯ್ಯನವರು ಜನಿಸಿರ್ತಕ್ಕಂತಹದ್ದು. ಅದರ ಮಾರನೇ ದಿನ ಅವರ ಶಿಷ್ಯರಾಗಿರ್ತಕ್ಕಂತಹ ತಾತಯ್ಯನವರದ ರಥೋತ್ಸವ ಇವತ್ತು. ಇಂತಹ ಒಂದು ಶುಭ ದಿನದಲ್ಲಿ ಆ ಸದ್ಗುರುಗಳ ಸ್ಮರಣೆಯನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೆ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಆ ಒಂದು ಆ ಸಾಹಿತ್ಯ ಆಸಕ್ತರಿಗೆ ನನ್ನ ಕೃತಜ್ಞಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ.
ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಕೈವಾರ ತಾತಯ್ಯನವರ ಜಯಂತಿಯನ್ನು ನಮ್ಮ ಲಕ್ಷ್ಮೀಪತಿ ಸಾರವರ ಮನೆಯಲ್ಲಿ ಹಮ್ಮಿಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೈವಾರ ಕ್ಷೇತ್ರದ ನಮ್ಮ ಆನಂದ ಸಾರ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಎಲ್ಲ ಕೈವಾರ ತಾತಯ್ಯನವರ ಭಕ್ತಾದಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಬಹಳ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇವತ್ತು ನಮ್ಮ ಆನಂದ್ ಸಾರ್ ಅವರು ತಾತಯ್ಯನವರ ಜೀವನ ಚರಿತ್ರೆ, ತಾತಯ್ಯನವರು ಮಾಡಿದಂಥ ಎಲ್ಲ ಒಂದು ವಿಚಾರಗಳನ್ನು ಬಹಳ ಏನು ಕೂಲಂಕುಷವಾಗಿ ತಾತಯ್ಯನವರ ಚರಿತ್ರೆಯನ್ನು ನಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ಅದೇ ರೀತಿ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲರೂ ಸಹ ತಾತಯ್ಯನ ವಿಚಾರಗಳನ್ನು ಎಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಇಂಥ ಒಂದು ಕಾರ್ಯಕ್ರಮಗಳು ಈ ಒಂದು ಮನೆ ಮನೆಯಲ್ಲೂ ಸಹ ತಾವು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ತಾವೆಲ್ಲ ಏನು ತಾವು ಸದಸ್ಯರಿದ್ದೀರಾ, ತಾವು ತಾತಯ್ಯನವರ ಇಂಥ ಒಂದು ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚು ಹೆಚ್ಚು ಈ ತಾಲೂಕಿನಲ್ಲಿ ಮಾಡಿ ತಾತಯ್ಯನವರ ಏನು ತತ್ವ ಸಿದ್ಧಾಂತಗಳನ್ನು, ಕೀರ್ತನೆಗಳನ್ನು, ಏನು ಅವರು ಏನು ಈ ನಾಡಿಗೆ ಕಾಲಜ್ಞಾನವನ್ನು ಕೊಟ್ಟಿದ್ದಾರೆ, ಈ ಎಲ್ಲ ವಿಚಾರಗಳನ್ನು ಎಲ್ಲರಿಗೂ ತಿಳಿಸ್ತಕ್ಕಂಥ ಒಂದು ಕೆಲಸವನ್ನು ನಾವೆಲ್ಲ ಮಾಡೋಣ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಏನು ತಾತಯ್ಯನವರು ಭಕ್ತಿ ಮಾರ್ಗದಿಂದ ತತ್ವ ಸಿದ್ಧಾಂತಗಳನ್ನು ಹೇಳಿಕೊಂಡು ಕೀರ್ತನೆಗಳನ್ನು ಹಳ್ಳಿ ಹಳ್ಳಿಯಲ್ಲಿ ಹೋಗಿ ಹೇಳಿ ಏನು ಈ ಒಂದು ನಾಡಿನಲ್ಲಿ ಆಗಿನ ಕಾಲದಲ್ಲಿ ತಾತಯ್ಯನವರು ಏನು ಈ ಒಂದು ಅಸ್ಪೃಶ್ಯತೆ ನಿವಾರಣೆ, ಮತ್ತು ಬಾಲ್ಯ ವಿವಾಹ ನಿರ್ಮೂಲನೆ ಮತ್ತು ಜಾತಿ ವ್ಯವಸ್ಥೆಯನ್ನು ಹೋಗಲಾಡಿಸಿ ಅವರ ಒಂದು ತತ್ವಗಳ ಮೂಲಕ, ಕೀರ್ತನೆಗಳ ಮೂಲಕ ಅವರು ಇಡೀ ನಾಡಿಗೆ ಹೇಳಿದಂಥ ಒಂದು ಮಹಾನ್ ಪುರುಷರವರು. ಮತ್ತು ಅವರ ಕಾಲದಲ್ಲಿ ಏನು ಹೆಣ್ಣು ಮಕ್ಕಳ ಮೇಲೆ ಏನು ಒಂದು ದೌರ್ಜನ್ಯ ನಡೀತಾ ಇದೆ, ಅದನ್ನು ಸಹ ತಮ್ಮ ಕೀರ್ತನೆಗಳ ಮುಖಾಂತರ, ತತ್ವಗಳ ಮುಖಾಂತರ ಜನರಿಗೆ ತಿಳಿಸುವಂಥ ಒಂದು ಕಾರ್ಯಕ್ರಮಗಳನ್ನು ಮಾಡಿ ಈ ನಾಡು ಚೆನ್ನಾಗಿರಬೇಕು, ಸುಭಿಕ್ಷವಾಗಿರ್ಬೇಕಂತಕ್ಕಂಥ ಒಂದು ಧ್ಯೇಯವನ್ನು ಇಟ್ಕೊಂಡು ಈ ಒಂದು ಏನು ನಮ್ಮ ತಾತಯ್ಯನವರು ಬಹಳ ಈ ನಾಡಿಗೆ ಹೆಚ್ಚಿನ ಒಂದು ಕೊಡುಗೆಯನ್ನು ಕೊಟ್ಟಿರ್ತಾರೆ. ಅವರು ಹೇಳಿಕೊಟ್ಟಂಥ ತತ್ವ ಸಿದ್ಧಾಂತಗಳನ್ನು, ಕೀರ್ತನೆಗಳನ್ನು ನಾವು ಎಲ್ಲರೂ ಸಹ ಏನು ನಾವೆಲ್ಲ ಅದನ್ನು ಅನುಸರಿಸ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಅವರ ಮಾರ್ಗದಲ್ಲಿ, ಭಕ್ತಿ ಮಾರ್ಗದಲ್ಲಿ ಹೋಗಿ ಏನು ಎಲ್ಲ ಹಳ್ಳಿಗಳಲ್ಲೂ ಸಹ ನಾವು ಏನು ನಮ್ಮ ಧರ್ಮಾಧಿಕಾರಿಗಳು ಏನು ಪ್ರತಿ ಹಳ್ಳಿಗೆ ಹೋಗಿ ತಾತಯ್ಯನವರ ಕೀರ್ತನೆಗಳ, ಅವರ ತತ್ವ ಸಿದ್ಧಾಂತಗಳನ್ನು ಹೇಳಿ ಆ ಒಂದು ಗ್ರಾಮಗಳಲ್ಲಿ ಶಾಂತಿ ನೆಲೆಸುವಂಥ ಒಂದು ಕಾರ್ಯಕ್ರಮಗಳನ್ನು ಅವರು ಹಳ್ಳಿಗಳಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಏನು ಈ ನಾಡಿನ ಜನತೆ ಏನು ಒಂದು ಒಳ್ಳೆಯ ರೀತಿಯಲ್ಲಿ ಇರಬೇಕು, ಏನು ಅವರಿಗೆ ಒಂದು ಒಳ್ಳೆಯ ಕೆಲಸ, ಒಂದು ಒಳ್ಳೆಯದನ್ನು ಮಾಡಬೇಕಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ಅವರ ಹಳ್ಳಿ ಹಳ್ಳಿಗೆ ಹೋಗಿ ತಾತಯ್ಯನವರ ತತ್ವ ಸಿದ್ಧಾಂತಗಳ ಕೀರ್ತನೆಗಳನ್ನು ಹೇಳಿ ಆ ಒಂದು ಗ್ರಾಮದಲ್ಲಿ ಆ ಗ್ರಾಮ ಚೆನ್ನಾಗಿರಬೇಕು, ಆ ಗ್ರಾಮದಲ್ಲಿ ಇರ್ತಕ್ಕಂಥವರು ಜಾತಿ ಭೇದ ಭಾವನೆ ಇಟ್ಕೋಬಾರ್ದು, ಆ ಗ್ರಾಮ ಬಹಳ ಒಂದು ಅನ್ಯೋನ್ಯತೆಯಿಂದ ಇರಬೇಕು, ಏನೋ ಆ ಗ್ರಾಮದಲ್ಲಿ ವೈಮನಸ್ಸುಗಳು ಇರಬಾರ್ದು ಅಂತಕ್ಕಂಥ ಒಂದು ಸಂದೇಶವನ್ನು ಸಾರಿ ಈ ನಾಡಿನಲ್ಲಿ ಒಂದು ಒಳ್ಳೆ ಬೆಳೆ ಮಳೆ ಆಗಲಿ, ಎಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕಂತಕ್ಕಂಥ ಒಂದು ವಿಚಾರವನ್ನು ನಮ್ಮ ಕೈವಾರ ಧರ್ಮಾಧಿಕಾರಿಗಳು ಸಹ ಏನು ತಾತಯ್ಯನವರು ಯಾವ ರೀತಿ ಈ ನಾಡಿಗೆ ಒಂದು ಒಳ್ಳೆಯದನ್ನು ಬಯಸ್ತಾ ಇದ್ರು, ಅದೇ ಮಾರ್ಗದಲ್ಲೂ ಸಹ ಇವತ್ತು ನಮ್ಮ ಧರ್ಮಾಧಿಕಾರಿಗಳು ಸಹ ಪ್ರತಿ ಹಳ್ಳಿಗೂ ಹೋಗಿ ಇವತ್ತು ಈ ಒಂದು ನಾಡು ಚೆನ್ನಾಗಿರಬೇಕು, ನಮ್ಮ ಜನ ಚೆನ್ನಾಗಿರಬೇಕು, ಎಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕಂತಕ್ಕಂಥ ಒಂದು ಏನೋ ಒಂದು ಇದನ್ನು ಅವ್ರು ಮಾಡ್ತಾ ಇದ್ದಾರೆ. ಅವರ ಮಾರ್ಗದಲ್ಲೂ ಸಹ, ತಾತಯ್ಯನವರ ಮಾರ್ಗದಲ್ಲೂ, ನಮ್ಮ ಜಯರಾಮ್ ಸರ್ ಅವರ ಮಾರ್ಗದಲ್ಲಿ ನಾವು ಹೋಗಿ ಈ ನಾಡನ್ನು, ನಾಡಿನಲ್ಲಿ ನಾವು ಶಾಂತಿಯನ್ನು ನೆಲೆಸಬೇಕು, ಶಾಂತಿಯನ್ನು ನಾವೆಲ್ಲ ಸೇರಿ ಈ ನಾಡು ಚೆನ್ನಾಗಿ ಸುಭಿಕ್ಷವಾಗಿ ಇರಬೇಕಂತಕ್ಕಂಥ ಒಂದು ಇಂಥ ಒಂದು ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚು ಹೆಚ್ಚು ನಾವು ಆಯೋಜನೆ ಮಾಡಿ ನಾವು ಅವರ ಒಂದು ತಾತಯ್ಯನವರ ಒಂದು ಏನು ಸಿದ್ಧಾಂತಗಳು ಅವನ ಅವನ್ನೆಲ್ಲ ನಾವು ಅವರ ಮೈಗೂಡಿಸ್ಕೊಂಡು ಅವರ ತತ್ವ ಸಿದ್ಧಾಂತಗಳನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ಮತ್ತು ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಂಥ ನಮ್ಮ ಚ ಲಕ್ಷ್ಮೀಪತಿಯವರು ಮತ್ತು ಇಷ್ಟೊಂದು ಏನೋ ಸಮಯವನ್ನು ಮೀಸಲಿಟ್ಟು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್.